ಯಾರು ಹೆಚ್ಚು ಬಳಸ್ಕೊಳ್ಳೋಕ್ಕೂ ಆಗ್ಬಾರ್ದು, ಮತ್ತೆ ನಾವ್ ಇಲ್ದೆ ಅವ್ರ ಕೆಲ್ಸನೂ ಆಗಿರ್ಬಾರ್ದು.
ನನ್ನ ಹೆಸರು ಹೇಮಂತ್ ಅಂತ. ನಾನು ಶಿವ ಇರಿಗೇಶನ್ ಸಿಸ್ಟಮ್ ಅಲ್ಲಿ ಪ್ರಾಜೆಕ್ಟ್ ಇಂಜಿನಿಯರ್ ಆಗಿ ಸೋಲಾರ್ಗೆ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇವತ್ತು ನಿಮ್ಗೆ ತಿಳಿಸ್ಬೇಕಾಗಿರೋ ವಿಚಾರ ಏನು ಅಂದ್ರೆ, ಈಗ ನಾವು ಏನು ಸೋಲಾರ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿದೀವಲ್ಲ, ಅದ್ರ ಬಗ್ಗೆ ಹೇಳ್ತೀನಿ ಇವತ್ತು. ಇದು ರೈತರಿಗೆ ತುಂಬಾ ಉಪಯೋಗ ಆಗುತ್ತೆ. ಅಂದ್ರೆ ಇದು ಸೋಲಾರ್ ಪಂಪ್ ಸೆಟ್ಟಿಗೆ ಮತ್ತೆ ಮನೆಗೆ ಎಲ್ಲದಕ್ಕೂ ಕರೆಂಟ್ ಬರುತ್ತೆ. ಫ್ಯಾಕ್ಟ್ರಿ, ಇಂಡಸ್ಟ್ರಿ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು. ಇದು ನಾವು ಹೆಚ್ಚು ಮಾಡ್ತಾ ಇರೋದು ರೈತರಿಗೋಸ್ಕರ. ರೈತರಿಗೆ ತುಂಬಾ ಒಳ್ಳೇದಾಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇದನ್ನ ಮಾಡ್ತಾ ಇದೀವಿ. ಇದರಲ್ಲಿ 3 HP, 5 HP, 10 HP, 7.5 HP ಬರುತ್ತೆ. ಈ 3 HP ಬಂದು ನಿಮ್ಗೆ 150 ಅಡಿ, 170 ಅಡಿವರೆಗೂ ನೀರ್ ಎತ್ತುತ್ತೆ. ಅದೇ ನಿಮ್ಗೆ 3 HP ಅಲ್ಲಿ 1 ಲಕ್ಷ ಸಬ್ಸಿಡಿ ಬರುತ್ತೆ, 1 ಲಕ್ಷ ನಿಮ್ಮ ಶೇರ್ ಇರುತ್ತೆ, ರೈತರ ಶೇರು.
ನಾವು ರೈತರಿಗೋಸ್ಕರ ಪಾಣಿನ ಕೊಡ್ಬೇಕಾ? ತೋಟಗಾರಿಕೆ ಇಲಾಖೆಯಿಂದ ಏನಾರ ನಿಮ್ಗೆ ಇದನ್ನ ಮಾಡಿಸ್ಕೊಂಬಂದು ಕೊಟ್ರೆ ಬೆನಿಫಿಟ್ ಸಿಗುತ್ತಾ ಏನು ಸರ್?
ಹೌದು ಸರ್, ಅದು ಹೆಂಗೆ ಅಂದ್ರೆ ನಿಮ್ದು ತೋಟಗಾರಿಕೆ ಇಲಾಖೆಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಅಪ್ಲಿಕೇಶನ್ ಹಾಕುವಾಗ ನೀವು ಪಾಣಿ, ಆಧಾರು ಅಪ್ಲಿಕೇಶನ್ ನಡೆಯುತ್ತದೆ.
ಈಗ ಇದು ಎಷ್ಟು ವರ್ಷ ಗ್ಯಾರಂಟಿ, ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ ಸರ್?
ಸರ್, ಇದು ಬಂದು ನಿಮ್ಗೆ 30 ವರ್ಷ ಗ್ಯಾರಂಟಿ ವ್ಯಾರಂಟಿ ಇರುತ್ತೆ.
30 ವರ್ಷ ಗ್ಯಾರಂಟಿ ಅಂತಂದ್ರೆ ಪ್ಯಾನಲ್ಗೆ ಇರುತ್ತಾ, ಮೋಟ್ರಿಗೆ ಇರುತ್ತಾ, ಪ್ಯಾನಲ್ ಬೋರ್ಡ್ಗೆ ಇರುತ್ತಾ?
ಸರ್, ಇದು ಬಂದು ನಿಮ್ಗೆ ಪ್ಯಾನಲ್ಗೆ 30 ವರ್ಷ ವ್ಯಾರಂಟಿ ಇರುತ್ತೆ. ಪಂಪು, ಮೋಟ್ರು, ಕಂಟ್ರೋಲರ್ಗೆ 5 ವರ್ಷ ಗ್ಯಾರಂಟಿ ವ್ಯಾರಂಟಿ ಎರಡು ಇರುತ್ತೆ.
ರೈತರಿಗೆ ಇನ್ನೂ ಯಥೇಚ್ಛವಾಗಿ ಏನು ಸಬ್ಸಿಡಿ ಸಿಗ್ಬೋದು ಸರ್ ಇದರಿಂದ?
ಸರ್, ಇದಕ್ಕೆ ಸಬ್ಸಿಡಿ ಏನು ಅಂತ ಅಂದ್ರೆ ನಿಮ್ಗೆ 5 HP system ಹಾಕೊಂಡ್ರೆ ನೀವು 3 ಲಕ್ಷ ರೂಪಾಯಿ ಟೋಟಲ್ ಆಗುತ್ತೆ. ಅದರಲ್ಲಿ 1.5 ಸಬ್ಸಿಡಿ ಸಿಗುತ್ತೆ, 1.5 ನೀವು ಕಟ್ಬೇಕಾಗುತ್ತೆ. HP ಹಾಕೊಂಡ್ರಿ ಅಂದ್ರೆ 4 ಲಕ್ಷ ಆಗುತ್ತೆ, ಅದರಲ್ಲಿ 1.5 ಸಬ್ಸಿಡಿ ಬರುತ್ತೆ, ಇನ್ನ 2.5 ನೀವು ಕಟ್ಬೇಕಾಗುತ್ತೆ.
ಈಗ 5 HP ಹಾಕೊಂಡ್ರೆ ಅಂತಂದ್ರೆ ಡೀಪು ಎಷ್ಟಡಿ ಎತ್ಬೋದು ಸರ್ ಅದು?
ಸರ್, 5 HP ಬಂದು ನಿಮ್ಗೆ 450 ಅಡಿವರೆಗೂ ಎತ್ತುತ್ತೆ ಸರ್.
450 ಅಡಿವರೆಗೂ.
ಹೌದು.
10 HP ಆದ್ರೆ?
10 HP ಆದ್ರೆ ನಿಮ್ಗೆ 1000 ಇಂದ 1200 ಅಡಿವರೆಗೂ ಎತ್ತುತ್ತೆ.
ಅದು ಎಷ್ಟಾಗ್ಬೋದು ಸರ್?
ಸರ್, 10 HP ಆದ್ರೆ ನಿಮ್ಗೆ ಟೋಟಲ್ ಖರ್ಚು ಬಂದು 5 ಲಕ್ಷ ಆಗುತ್ತೆ. ಅದರಲ್ಲಿ 1.5 ಲಕ್ಷ ಸಬ್ಸಿಡಿ ಹೋಗಿ ನಿಮ್ಗೆ 3.5 ಲಕ್ಷಕ್ಕೆ ಫುಲ್ ಎಲ್ಲಾ ಸಿಸ್ಟಮ್ ಸಿಗುತ್ತೆ.
ವಿತ್ ಇನ್ಸ್ಟಾಲೇಷನ್ ಸಹ ಮಾಡ್ಕೊಡ್ತೀರಾ ಸರ್ ನೀವು?
ವಿತ್ ಇನ್ಸ್ಟಾಲೇಷನ್ ಎಲ್ಲ ನಾವೇ ಮಾಡ್ಕೊಡ್ತೀವಿ.
ಮನೆ UPS connect ಮಾಡ್ಬೋದಾ?
ಮನೆ UPS ಮಾಡ್ಕೊಡ್ಬೋದು ಸರ್, ಆದ್ರೆ ಅದಕ್ಕೆ ಬ್ಯಾಟ್ರಿ ಇದೆಲ್ಲ ಹಾಕೊಡ್ಬೇಕಾಗುತ್ತೆ, ಅದು ಎಕ್ಸ್ಟ್ರಾ ಆಗುತ್ತೆ.
ಓಕೆ, ಬಟ್ ಚಾರ್ಜಿಂಗ್ ಮಾಡ್ಬೋದು.
ಹಾ, ಮಾಡ್ಬೋದು.
ಓಕೆ, thank you ಸ್ನೇಹಿತರೆ.
ಹೌದು ಸರ್, ಹೌದು.